ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸತ್ಯಣ್ಣ ಹೇಳ್ತಾ ಇರ್ತಾರೆ, ಇನ್ನೂ ಕಾರ್ಯಕ್ರಮ ಮುಗ್ದಿಲ್ಲ, ಇನ್ನು ನಿಮಗೆ ಸರ್ಪ್ರೈಸ್ ಇದೆ ಅಂತ ಅಂದ್ಬಿಟ್ಟು ಪಲ್ಲವಿ ಬಾ, ನಚಿಕೇತ್ ನೀನು ಬಾ ಅಂತ ಕರ್ಕೊಂಡೋಗಿ ಸಿಕ್ಕಾಪಟ್ಟೆ ಗಿಫ್ಟ್ಗಳೆಲ್ಲನೂ ಸಹ ಈ ಕಡೆ ಭೂಮಿ ಮತ್ತು ಅಜಿತ್ ಮುಂದೆ ತಂದು ಇಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಎಲ್ಲರೂ ಸಹ ತಂದಿರೋ ಗಿಫ್ಟ್ಗಳನ್ನು ಸಹ ಭೂಮಿ ಮತ್ತು ಅಜಿತ್ಗೆ ತುಂಬ ಖುಷಿಯಿಂದ ಕೊಡ್ತಾ ಇರ್ತಾರೆ. ಇನ್ನೊಂದು ಕಡೆ ಕಾರ್ಯಕ್ರಮ ಎಲ್ಲ ಮುಗ್ದಾದ್ಮೇಲೆ ಅಜಿತ್ ತನ್ನ ಪಾಡಿಗೆ ತಾನು ಭಗವದ್ಗೀತೆ ಓದ್ತಾ ಇರಬೇಕಾದ್ರೆ ಅಲ್ಲಿ ಈ ಸಂಗೀತ ಮತ್ತು ಭೂಮಿ ಬರ್ತಾರೆ. ಭೂಮಿ ಮಾತಾಡಬೇಕು ಅತ್ತೆ, ಪ್ಲೀಸ್ ಪ್ಲೀಸ್ ಮಾತಾಡಿ ಅಂತ ಅನ್ಬೇಕಾದ್ರೆ, ಅಮ್ಮ ಏನಾದರೂ ಕಾಫಿ ಕುಡಿತೀರಾ ಅಂತ ಕೇಳ್ತಾ ಇರ್ತಾಳೆ. ಬೇಡ ಅಂತ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಭೂಮಿ ಏನೋ ನಿಮ್ಮ ಜೊತೆ ಮಾತಾಡಬೇಕಂತೆ ಅಮ್ಮ ಅಂದಾಗ, ಅದಕ್ಕೆ ಯಾಕೆ ಇಷ್ಟೊಂಥರ ಇಬ್ಬರು ಮುಜುಗರ ಪಡ್ಕೋತಾ ಇದ್ದೀರಾ, ನನ್ನ ಹತ್ರ ಮಾತಾಡೋಕ್ಕೆ ಏನಿದೆ ಅಂತ ಅಂದಾಗ, ಅದು ತುಂಬ ಸೀರಿಯಸ್ ಮ್ಯಾಟರು, ಅದಕ್ಕೆ ಮಾತಾಡಬೇಕು ನಿಮ್ಮ ಹತ್ರ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಸರಿ ಅದೇನು ಮಾತಾಡಮ್ಮ ಅಂತ ಅಜ್ಜಿ ಅನ್ಬೇಕಾದ್ರೆ, ನಾನು ವಂಶಿಯವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಜ್ಜಿ ಅಂದಾಗ, ಅವನ ಬಗ್ಗೆ ಮಾತಾಡೋಕ್ಕೆ ಏನಿದೆ ಅಂತ ಅಂದಾಗ, ವಂಶಿಯವರು ತುಂಬ ಅಂದರೆ ತುಂಬ ಒಳ್ಳೆಯವರು, ಅದು ನಿಮಗೂ ಗೊತ್ತು, ನನಗೆ ಅವರಂದರೆ ತುಂಬ ಇಷ್ಟ ಅಂತ ಅನ್ಬೇಕಾದ್ರೆ ಈ ಕಡೆ ಅಜ್ಜಿಗೂ ಮತ್ತು ಸಂಗೀತನಿಗೂ ತುಂಬ ಶಾಕ್ ಆಗ್ತಿದೆ. ಏನು ಹೇಳ್ತಿದೀಯಮ್ಮ ಅಂತ ಕೇಳಬೇಕಾದ್ರೆ, ಹೌದು ಅವ್ರ ಗುಣ ಮತ್ತು ಅವ್ರ ಕ್ಯಾರೆಕ್ಟ್ರು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಇಬ್ಬರು ಒಬ್ಬೊಬ್ಬರ ಮುಖನ ನೋಡ್ಕೋತಾ ಇರ್ತಾರೆ. ಹಾಗೆ ಸಂಗೀತ ಹೇಳ್ತಾ ಇರ್ತಾಳೆ, ಭೂಮಿ ಏನು ಮಾತಾಡ್ತಿದ್ಯಾ ಅಂತ ನಿನಗೇನಾದರೂ ಅರಿವಿದೆಯಾ ಅಂತ ಅನ್ಬೇಕಾದ್ರೆ, ಅಯ್ಯೋ ದೇವ್ರೇ, ನಾನು ಯೋಚನೆ ಮಾಡಿ ಮಾತಾಡ್ತಿರೋದು, ಅದಕ್ಕೋಸ್ಕರ ನಿಮ್ಮಿಬ್ಬರ ಜೊತೆ ಮಾತಾಡಬೇಕು ಅಂತ ಬಂದಿದ್ದೀನಿ ಅಂತ ಅಂದಾಗ ಅಜ್ಜಿ ಹೇಳ್ತಾ ಇರ್ತಾರೆ, ನೀವಿಬ್ಬರು ಏನಾದರೂ ಜಗಳ ಮಾಡ್ಕೊಂಡಿದ್ದೀರಾ, ಅಜಿತ್ತು ನೀನು ಜಗಳ ಮಾಡ್ಕೊಂಡಿದ್ದೀಯಾ ಅಂತ ಅನ್ಬೇಕಾದ್ರೆ, ಇಲ್ಲಪ್ಪ, ಆದರೆ ನಾನೇನಾದರೂ ಈ ವಿಷಯನ ಅವ್ರ ಹತ್ರ ಹೇಳೋಕ್ಕೋದ್ರೆ ಖಂಡಿತ ಜಗಳ ಮಾಡ್ತಾರೆ, ಹಾಗೆ ಒಪ್ಕೊಳ್ಳಲ್ಲ, ಅದಕ್ಕೆ ತುಂಬ ಯೋಚನೆ ಮಾಡಿ ನಿಮ್ಮಿಬ್ಬರ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಅನ್ಬೇಕಾದ್ರೆ ಮತ್ತಷ್ಟು ಶಾಕಾಗಿ ಇವರಿಬ್ರು ನೋಡ್ತಾ ಇರ್ತಾರೆ. ಏನು ಗೊತ್ತಾ ಅತ್ತೆ, ನಾನು ಸಾಹೇಬ್ರ ಹತ್ರ ಮಾತಾಡಬೇಕು ಅಂತ ಹೋದ್ರೆ ಅವರು ಖಂಡಿತ ಮಾತಾಡೋಕೆ ಬಿಡಲ್ಲ, ವಂಶಿಯವ್ರ ಬಗ್ಗೆ ಅವರಿಗೆ ಬ್ಯಾಡ್ ಒಪಿನಿಯನ್ ಇದೆ, ಏನೇ ಮಾತಾಡೋಕೆ ಹೋದ್ರೂ ಜಗಳಾಡ್ತಾರೆ, ಅದಕ್ಕೆ ತುಂಬ ಯೋಚನೆ ಮಾಡಿ ನಿಮ್ಮಿಬ್ಬರ ಹತ್ರ ಮಾತಾಡೋಣ ಅಂತ ಬಂದಿದ್ದೀನಿ ಅಂತ ಅಂದಾಗ, ಸರಿಯಾಗಿ ನಿರ್ಧಾರ ಮಾಡಿದ್ಯಾ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಹ್ಞೂ ನೀವಿಬ್ಬರು ಏನಕ್ಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ನಾನು ಸರಿಯಾದ ನಿರ್ಧಾರನೇ ಮಾಡಿ ಈ ವಿಷಯ ಮಾತಾಡಬೇಕಂತ ಬಂದಿದ್ದೀನಿ, ಅದರೊಳಗೆ ನಾನು ವಿಷಯ ಹೇಳಿದರೆ ನೀವು ತುಂಬ ಆಕ್ಟಿವ್ ಆಗಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಾನೊಂದು ಕ್ವಶನ್ ಕೇಳ್ತೀನಿ, ಸರಿಯಾಗಿ ನೀವಿಬ್ಬರು ಉತ್ತರ ಕೊಡಬೇಕು, ವಂಶಿ ಅಂದರೆ ನಿಮ್ಮಿಬ್ಬರಿಗೂ ಇಷ್ಟ ಅಲ್ವಾ ಅಂತ ಅಂದಾಗ ಇಬ್ಬರು ಏನು ಮಾತಾಡದೆ ಹಾಗೆ ಬೇಜಾರಿಂದ ನಿಂತ್ಕೊಂಡಿರ್ತಾರೆ. ಅಲ್ಲ, ನನಗೆ ಗೊತ್ತು ನಿಮ್ಮಿಬ್ಬರಿಗೂ ಇಷ್ಟ ಅಂತ, ಅದಕ್ಕೋಸ್ಕರ ನಾನು ಸಂಬಂಧ ಬೆಳೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ ಭೂಮಿ ಅಂತ ಇಬ್ಬರು ಕಿರ್ತಾ ಇರ್ತಾರೆ. ಅಯ್ಯೋ ದೇವ್ರೆ, ಏನಾಯಿತು, ನನಗೆ ಅರ್ಥ ಆಗ್ತಿದೆ, ನಿಮ್ಮಿಬ್ಬರಿಗೂ ಏನಕ್ಕೆ ಅರ್ಥ ಆಗ್ತಿಲ್ಲ ಅಂತ ಅಂದಾಗ, ಮಾತನ್ನ ಸರಿಯಾಗಿ ಮಾತಾಡು, ಅದೇನು ಹೇಳಬೇಕು ಅಂತ ಅಂತಿದೆಯೋ ಡೈರೆಕ್ಟಾಗಿ ಹೇಳು ಅಂತ ಈ ಕಡೆ ಸಂಗೀತ ಕೇಳ್ತಿರ್ಬೇಕಾದ್ರೆ, ಚಿಕ್ಕವಳಾಗಿ ನನಗೆ ಎಲ್ಲ ಅರ್ಥ ಆಗ್ತಿದೆ, ದೊಡ್ಡೋಳಾಗಿ ನೀವಿಬ್ರಿಗೂ ಅರ್ಥ ಆಗ್ತಿಲ್ವಾ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸಂಗೀತ ಕೋಪ ಮಾಡ್ಕೊಂಡು, ನನ್ನ ಮುಂದೆ ನೀನು ಈ ರೀತಿ ಎಲ್ಲ ಮಾತಾಡ್ತಿದೆಯಲ್ಲ, ತಡೆ ಅಜಿತನ್ ಕರಿತೀನಿ ಅಂತ ಅಂದಾಗ, ಅಯ್ಯೋ ನಿಮ್ಮ ಕೈ ಮುಗಿತೀನಿ, ನಾನೇನಾದರೂ ಅಥವಾ ನೀವೇನಾದರೂ ಸಾಹೇಬ್ರ ಜೊತೆ ಮಾತಾಡೋಕೆ ಹೋದರೆ ಅವ್ರು ನಿಜವಾಗ್ಲೂ ಇದಕ್ಕೆ ಒಪ್ಪಲ್ಲ, ಪ್ಲೀಸ್ ಪ್ಲೀಸ್ ಅನ್ಬೇಕಾದ್ರೆ ಭೂಮಿ ನನಗೆ ತುಂಬ ಕೋಪ ಬರಿಸ್ತಿದ್ಯಾ, ಅದೇನು ಹೇಳಬೇಕು ಅಂತ ಅಂತಿದ್ಯೋ ಬೇಗ ಹೇಳು ಅಂತ ಅಂದಾಗ ಅಜ್ಜಿ ಹೇಳ್ತಾ ಇರ್ತಾರೆ, ಈ ವಯಸ್ಸಿನಲ್ಲಿ ನಾನು ಇದನ್ನೆಲ್ಲ ಕೇಳಬೇಕಾ, ನನ್ನ ಕೈಲಾಗ್ತಿಲ್ಲ ಸಂಗೀತ, ಅದೇನಂತ ಸರಿಯಾಗಿ ಕೇಳ್ಕೊ ಅಂತ ಅಂದಾಗ, ಅಯ್ಯೋ ನೀವಿಬ್ಬರು ಏನಕ್ಕೆ ಇಷ್ಟೊಂಥರ ಟೆನ್ಷನ್ ಮಾಡ್ಕೋತಿದ್ದೀರೋ ನನಗಂತೂ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು ವಂಶಿಗೂ ಮತ್ತು ಅಂಜನಿಗೂ ಮದುವೆ ಮಾಡಬೇಕು ಅಂತ ಅಂತ ಅಂದಾಗ ಇವರಿಬ್ಬರಿಗೂ ಆಶ್ಚರ್ಯ ಆಗ್ತಾ ಇರುತ್ತೆ. ಏನಂತೆ ಅಂತ ಅಂದಾಗ, ಹೌದು ವಂಶಿಗೂ ಮತ್ತು ಅಂಜನಿಗೂ ಸಂಬಂಧ ಮಾಡಿಬಿಟ್ಟು ಇಬ್ಬರು ಮದುವೆ ಮಾಡ್ಕೋಬೇಕು ಅಂತ ಅಂತ ಆಸೆ ಪಟ್ಟಿದ್ದೀನಿ, ಅದ್ರಲ್ಲಿ ತಪ್ಪೇನಿದೆ ಅಂತ ಅಂದಾಗ ಇಬ್ರಿಗೂ ಖುಷಿ ಆಗ್ತಿರುತ್ತೆ. ಅಯ್ಯೋ ದೇವ್ರೆ, ಇದೇನಿದು ಈ ಥರ ಹೇಳ್ದ, ನಾವು ಇನ್ನೇನೋ ಅಂದ್ಕೊಂಡಿದ್ವಿ, ಅಲ್ಲಮ್ಮ ನನಗಂತೂ ಅರ್ಥ ಆಗಲಿಲ್ಲ, ನಿನಗೂ ಅರ್ಥ ಆಗಲಿಲ್ವಾ ಅಂತ ಅಂದಾಗ ಅಜ್ಜಿ ಹೇಳ್ತಾ ಇರ್ತಾರೆ, ನನ್ನ ತಲೆ ಎಲ್ಲ ಬ್ಲಾಂಕ್ ಆಯಿತು, ಅದಕ್ಕೆ ನಾನು ಕನ್ಫ್ಯೂಸ್ ಮಾಡ್ಕೊಂಡೆ ಅಂದಾಗ, ಹೌದು ನೀವಿಬ್ರು ಏನಂತ ಯೋಚನೆ ಮಾಡಿದ್ರಿ ಅಜ್ಜಿ, ನಿಮಗೇನಕ್ಕೆ ತಲೆ ಫುಲ್ಲು ಬ್ಲಾಂಕ್ ಆಯಿತು ಅಂತದ್ದು ನಾನೇನು ಹೇಳ್ದೆ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಅಯ್ಯೋ ನಾನೇನೋ ಕನ್ಫ್ಯೂಷನ್ ಮಾಡ್ಕೊಂಡೆ ಬಿಟ್ಬಿಡು, ಆದರೆ ಇವಾಗ ಹೇಳು ಅಂತ ಅಂದಾಗ ನಾನು ಹೇಳ್ತಾ ಇರೋದು ಸರಿ ಇದೆ ಅಲ್ವಾ ಅಂತ ಅಂದಾಗ ಅಜ್ಜಿ ಹೇಳ್ತಾ ಇರ್ತಾರೆ, ಇವಳಿಗೆ ಬಂದಿರೋ ಐಡಿಯಾ ನಮಗೇನಕ್ಕೆ ಬರಲಿಲ್ಲ, ವಂಶಿ ಹೇಗಿದ್ರು ತುಂಬ ಒಳ್ಳೆಯವನಲ್ವಾ, ಅಂಜನ ಜೊತೆ ಮದುವೆ ಮಾಡಿದರೆ ತುಂಬ ಚೆನ್ನಾಗಿರ್ತಾನೆ ಅಲ್ವಾ ಅಂತ ಅನ್ಬೇಕಾದ್ರೆ ದೇವಿಯಾನಿ ಅಮ್ಮ ತುಂಬ ಪಾಪದವರು, ಅವರು ಸಹ ತನ್ನ ಮಗಳು ಮದುವೆ ಆಗಿಲ್ಲ ಅಂತ ಕೊರಗ್ತಾ ಇದ್ದಾರೆ. ಅಂದಮೇಲೆ ಒಳ್ಳೆ ಹುಡುಗ ನಮ್ಮನೇಲಿ ಇರಬೇಕಾದ್ರೆ ಮದುವೆ ಮಾಡ್ಸೋಣ ಅಜ್ಜಿ ಅಂತ ಅಂದಾಗ, ಹೇಗಿದ್ರು ಅಂಜನಿಗೆ ಇಪ್ಪತ್ತೆರಡು ವರ್ಷ ತುಂಬಕ್ಕೆ ಇನ್ನು ಮೂರು ತಿಂಗಳಿದೆ, ಅಷ್ಟರೊಳಗೆ ಮದುವೆ ಮಾಡೋಣ, ಒಳ್ಳೆ ಐಡಿಯಾ ಹೇಳ್ದೆ ಬಿಡು ಭೂಮಿ ಅಂತ ಅನ್ಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಈ ವಿಷಯನ ಮೊದಲು ನಾನು ಅಜಿತ್ಗೆ ಹೇಳಬೇಕು ಭೂಮಿ ಅಂತ ಅಂದಾಗ, ನಾನು ಹೇಳಬೇಕು ಅಂತ ತುಂಬ ಪ್ರಯತ್ನ ಮಾಡಿದೆ, ಆದರೆ ವಂಶಿಯವ್ರ ಹೆಸರು ಎತ್ತಿದ್ರೆ ಸಾಕು ಯಾವಾಗಲೂ ಸಹ ನನ್ನ ಕೂಟ ಜಗಳಕ್ಕೆ ಬರ್ತಾರೆ, ಈಗ ಮೊಸರಿನಲ್ಲಿ ಕಲ್ಲು ಹುಡುಕ್ದಂಗೆ ಹುಡುಕ್ತಾ ಇರ್ತಾರೆ ಅಂದಾಗ ಅವನ್ಯಾಕೆ ಆ ರೀತಿ ಜಗಳಕ್ಕೆ ಬರ್ತಾನೆ, ವಂಶಿನ ಕರ್ಕೊಬಂದಿದ್ದು ಅಜಿತ್ ತಾನೆ ಅಂತ ಅನ್ಬೇಕಾದ್ರೆ ಅವರು ವಂಶಿಯವ್ರ ಮೇಲೆ ಕೋಪ ಏನೂ ಇಲ್ಲ, ಆದರೆ ನಾನೇನಾದರೂ ಅವ್ರ ವಿಷಯ ಮಾತಾಡೋಕೆ ಹೋದರೆ ಈ ರೀತಿ ಜಗಳ ಆಡ್ತಾರೆ ಅಷ್ಟೇ ಅತ್ತೆ ಅಂತ ಭೂಮಿ ಹೇಳ್ತಾ ಇರಬೇಕಾದ್ರೆ, ಓ ಇರಲಿ ಬಿಡು, ಏನು ಗೊತ್ತಾ ಭೂಮಿ, ಈ ಗಂಡಸ್ರೇ ಅಷ್ಟೇ ಹೆಂಗಸ್ರ ಜೊತೆ ಇರಬೇಕಾದ್ರೆ ಈ ರೀತಿ ಆಡ್ತಾರೆ, ಆದರೆ ಅವರವರೇ ಇರಬೇಕಾದ್ರೆ ತುಂಬ ಚೆನ್ನಾಗಿರ್ತಾರೆ, ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಭೂಮಿ ಅಜ್ಜಿನೂ ಮತ್ತೆ ಸಂಗೀತನೂ ಹತ್ರ ಬನ್ನಿ ಅಂತ ಕರೆದ್ಬಿಟ್ಟು, ಏನು ಗೊತ್ತಾತೆ, ನಾನೇನಾದರೂ ಇವಾಗ ಸಾಹೇಬ್ರ ಹತ್ರ ಹೇಳೋಕೆ ಹೋದರೆ ಗುರ್ರಂತ ಮಾತಾಡ್ತಾರೆ, ಅದಕ್ಕೆ ನೀವಿಬ್ಬರು ಚೆನ್ನಾಗಿ ಯೋಚನೆ ಮಾಡಿ, ನಾನು ಹೇಳಿರೋ ವಿಷಯ ನಿಮಗೆ ಚೆನ್ನಾಗಿದೆ ಅಥವಾ ಸರಿ ಅನಿಸಿದೆ ಅಂತ ಅನಿಸಿದರೆ ಆಮೇಲೆ ಎಲ್ಲರೂ ಹೋಗಿ ಸಾಹೇಬ್ರ ಹತ್ರ ಹೇಳೋಣ ಅಂತ ಅಂದಾಗ, ಕರೆಕ್ಟ್ ನೀನು ತುಂಬ ಚೆನ್ನಾಗಿ ಯೋಚನೆ ಮಾಡಿದ್ದೀಯಾ, ಸೊಸೆಯಾಗಿ ಯಾವ ಕರ್ತವ್ಯ ಮಾಡಬೇಕು ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದೀಯಾ, ನಾನು ಮೊದಲು ಶ್ರವಣ್ ಮತ್ತು ದೇವಯಾನಿ ಹತ್ರ ಮಾತಾಡ್ತೀನಿ, ಆಮೇಲೆ ಎಲ್ಲರೂ ಸಹ ಅಜಿತ್ ಹತ್ರ ಮಾತಾಡೋಣ. ಅಲ್ಲ ನಿನಗೆ ಅಂಜನ ಸಾಯಿಸ್ಬೇಕಂತ ಎಷ್ಟೋ ಸಲ ಪ್ರಯತ್ನ ಮಾಡಿದ್ಲು, ಆದರೂ ಸಹ ಅಂಥವಳ ಬಗ್ಗೆ ತುಂಬ ಕೇರ್ ಮಾಡ್ತಿದೀಯ ಕಣಮ್ಮ, ನಿನಗೆ ಆ ದೇವರು ಯಾವಾಗಲೂ ಒಳ್ಳೇದನ್ನೇ ಮಾಡಲಿ ಅಂತ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಸತ್ಯಣ್ಣ ಮನೆ ಕಡೆ ಅಂತ ಹೋಗ್ತಾ ಇರಬೇಕಾದ್ರೆ ಸತ್ಯಣ್ಣ ಸತ್ಯಣ್ಣ ಅಂತ ಕೂಕೊಂಡು ಅಜಿತ್ ಬರ್ತಾನೆ. ಹಾಂ ಹೇಳು ಅಜಿತ್, ನಾನೇ ನಿನ್ನ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ನೀನೇ ಬಂದೆ ಅಂತ ಅಂದಾಗ, ನೀವು ಮಾಡಿ ಸರಿನಾ, ನನ್ನ ಬುಲೆಟಲ್ಲಿ ವಂಶ ಜೊತೆ ಯಾಕೆ ಭೂಮಿನ ಕಳಿಸಿದ್ರಿ ಅಂತ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಓ ಇದಕ್ಕೆ ಸಾಹೇಬ್ರು ಕೋಪ ಮಾಡ್ಕೊಂಡಿರೋದು, ನಾನೇನೋ ಮಾಡಲಿ, ನನಗೆ ತುಂಬ ಕೆಲಸ ಇತ್ತು, ಆದರೂ ನಾನು ನಿನ್ನನ್ನು ಡ್ರಾಪ್ ಮಾಡ್ತೀನಿ ಬಾ ಅಂತ ಅಂದೆ, ಆದರೆ ಭೂಮಿ ಪರವಾಗಿಲ್ಲ ನಾನು ವಂಶಿ ಜೊತೆನೇ ಹೋಗ್ತೀನಿ ಅಂತ ಹೋದ್ಲು ಅಂದಮೇಲೆ ನಾನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೇಕಾದ್ರೆ ಇನ್ನು ಅಜಿತ್ಗೆ ಕೋಪ ಬರ್ತಾ ಇರುತ್ತೆ. ಅಲ್ಲ ನೀವೇ ಹುಷಾರಾಗಿರಿ ವಂಶಿ ಜೊತೆ ಅಂತ ಹೇಳ್ದಂಬಿಟ್ಟು ಮತ್ತೆ ವಂಶಿ ಜೊತೆ ಈ ಥರ ಭೂಮಿನ ಕಳ್ಸಿದ್ರಲ್ಲ ಅಂತ ಕೋಪ ಮಾಡ್ಕೋತಾ ಇರ್ತಾನೆ. ಹಾಗೆ ಸತ್ಯಣ್ಣ ಮತ್ತೆ ಹೇಳ್ತಾ ಇರ್ತಾನೆ, ಅಲ್ಲ ನೀನು ಆ ವಂಶಿ ಇನ್ಫ್ಲೂಯೆನ್ಸ್ ಮಾಡ್ದ ಅಂತ ಅಂದ್ಬಿಟ್ಟು ಬುಲೆಟ್ನ ಬಿಟ್ಬಿಟ್ಟು ಕಾರಲ್ಲಿ ನಿನ್ನ ಹೆಂಡ್ತಿನ ಕರ್ಕೊಂಡು ಹೋದೆಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಬುಲೆಟಲ್ಲಿ ವಂಶಿ ಜೊತೆಯ ಭೂಮಿನ ಕಳ್ಸಿದ್ರಲ್ಲಿ ತಪ್ಪೇನಿದೆ, ನಾನೇನು ಇನ್ಫ್ಲೂಯೆನ್ಸ್ ಮಾಡಿದೆ ಅಂತ ಕೇಳಬೇಕಾದ್ರೆ, ಅದೆಲ್ಲ ಸರಿ, ಆದರೂ ನಮ್ಮ ಮದುವೆನ ಕಾಂಟ್ರಾಕ್ಟ್ ವಿಷಯನ ನೀವು ಯಾಕೆ ವಂಶಿಗೆ ಹೇಳಿದ್ರಿಂದಾಗ, ನೀನು ಯಾವಾಗಲೂ ತಪ್ಪಾಗಿ ತಿಳ್ಕೊತೀಯ ಅಂತ ನನಗೆ ಗೊತ್ತು, ಅದರಲ್ಲೂ ಈ ವಿಷಯದಲ್ಲಿ ನೀನು ತಪ್ಪಾಗೆ ತಿಳ್ಕೊಂಡಿದ್ಯಾ ಅಂತ ಗೊತ್ತು. ಆದರೂ ಒಂದು ಮಾತು ಹೇಳ್ತೀನಿ ಗೆಳೆಯ, ನೀನಂದರೆ ನನಗೆ ತುಂಬ ಇಷ್ಟ ಕಣೋ, ಆದರೂ ನಾನು ಅನುಮಾನಿಸ್ತೀಯಲ್ಲ ಅಂತ ಅಂತ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಭೂಮಿ ವಂಶಿಗೆ ಜ್ಯೂಸ್ ತೊಗೊಂಡು ಕುಡೀರಿ ವಂಶಿಯವರೇ ಅಂತ ಓಡೋಡಿ ಬರ್ತಾ ಇರ್ತಾಳೆ. ನನಗಿಷ್ಟ ಇಲ್ಲ ಅಂತಂದರು ನೀವೇನು ಫೋರ್ಸ್ ಮಾಡ್ತೀರಾ ಅಂತ ವಂಶಿ ಕೇಳ್ತಿರ್ಬೇಕಾದ್ರೆ, ನೋಡಿ ಹುಡುಗಿ ಒಂದ್ಸಲ ಕಮಿಟ್ ಆದಮೇಲೆ ಮುಗೀತು ಒಂದು ವಿಷಯಕ್ಕೆ, ಖಂಡಿತ ನೀವು ಜ್ಯೂಸ್ ಕುಡಿಲೇಬೇಕು, ನಾನು ಬಿಡಲ್ಲ ಅಂತ ಅನ್ಬೇಕಾದ್ರೆ ಇದೇನು ಸತ್ಯನ ಭೂಮಿ ಈ ರೀತಿ ಅಂತಿದ್ದಾಳೆ ಅಂತ ಅಂದಾಗ, ಉಕೊಣೋ ಉಕೊಣೋ ಕೇಳ್ಕೊಳ್ಳೋ ನೋಡು, ಅವರಿಬ್ಬರು ಸ್ಮೈಲಿ ಎಷ್ಟು ಚೆನ್ನಾಗಿದೆ, ಭೂಮಿ ಯಾವ ರೀತಿ ಕೇರ್ ಮಾಡ್ತಿದ್ದಾಳೆ ನೋಡು ಅಂತ ಅಂದಾಗ ಈ ಕಡೆ ಅಜಿತ್ಗೆ ತುಂಬ ಉರಿ ಹತ್ಕೋತಾ ಇರುತ್ತೆ. ಈ ಸತ್ಯನ ಅವರಿಬ್ಬರು ಈ ರೀತಿ ಮಾತಾಡ್ತಿದ್ದಾರೆ ಅಂದಾಗ ಹೋಗಿ ಮಾತಾಡ್ಬಿಡು ಅಂತ ಅಂದಾಗ ಏನು ಮಾತಾಡ್ದೆ ಅಜಿತ್ತು ಕೋಪ ಮಾಡ್ಕೊಂಡು ನಿಂತ್ಕೋತಾನೆ. ಹಾಗೆ ಮತ್ತೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಯಾಕೆ ಗೊತ್ತೇನೋ ವಂಶಿ ಎಲ್ಲರಿಗೂ ಇಷ್ಟ ಆಗೋದು ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ಮಾತ್ರ ಇಷ್ಟ ಇಲ್ಲ ಅಂತ ಕೋಪ ಮಾಡ್ಕೊಂಡು ಅಜಿತ್ ಹೇಳ್ತಾ ಇರ್ತಾನೆ. ನಿನಗೆ ಬಿಟ್ಟು ವಂಶಿ ಎಲ್ಲರಿಗೂ ಇಷ್ಟ ಆಗ್ತಾನೆ, ಎಸ್ಪೆಷಲಿ ಭೂಮಿಗೆ ಮನೆಯವ್ರಿಗೆ ಏನಕ್ಕೆ ಇಷ್ಟ ಆಗ್ತಾನೆ ಅಂತ ಅಂದರೆ ದೊಡ್ಡವ್ರ ಜೊತೆ ದೊಡ್ಡದಾಗಿ ಮಾತಾಡ್ತಾನೆ, ಚಿಕ್ಕವ್ರ ಜೊತೆ ಚಿಕ್ಕದಾಗಿ ಮಾತಾಡ್ತಾನೆ. ಹಾಗೆ ಏನೇ ಸೀರಿಯಸ್ ಇದ್ರೂ ಸಹ ಸೀರಿಯಸ್ ಆಗಿ ತೊಗೊಳ್ದೆ ಚಿಕ್ಕ ಮಕ್ಳ ಥರ ಆಡ್ತಾನಲ್ಲ, ಅದಕ್ಕೆ ಕಣೋ ಅವನೆಲ್ಲರಿಗೂ ಇಷ್ಟ ಆಗೋದು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತಿಗೆ ಮಾತ್ರ ತುಂಬ ಅಂದರೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಅವರಿಬ್ರು ನೋಡು ನನಗೆ ಯಾಕೋ ಅನಿಸುತ್ತೆ ವಂಶಿಗೆ ಭೂಮಿ ಮೇಲೆ ಲವ್ ಆಗಿದೆ ಅಂತ ಅನಿಸುತ್ತೆ ಅಂತ ಅಂದಾಗ, ಅದೇನಂದ್ರಿ ಜೋರಾಗಿ ಹೇಳಿ ಅಂತ ಅಂದಾಗ, ಬೇಡ ಬಿಡಪ್ಪ ನಿನ್ನ ಮುಖ ಬೇರೆ ಇಷ್ಟಪ್ಪ ಊದಿಸ್ಕೊಂಡಿದೀಯಾ, ಕೋಪ ಬಂದರೆ ನಾನು ಬೈದು ಬಿಡ್ತೀಯಾ, ನಾನಿನ್ನು ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನಾನು ಬೈಯಲ್ಲ, ಅದೇನಂತ ಹೇಳೋಗಿ ಸತ್ಯಣ್ಣ ಅಂತ ಅಂದಾಗ, ಏನು ಗೊತ್ತೇನೋ ಅಜಿತ, ಏನಾದರೂ ವಂಶಿಗೆ ಭೂಮಿ ಮೇಲೆ ಲವ್ ಆದರೆ ವಿತೌಟ್ ಫಿಲ್ಟ್ರ್ ಕಣೋ ಡೈರೆಕ್ಟಾಗಿ ಹೇಳೇ ಬಿಡ್ತಾನೆ, ಪ್ರಪೋಸ್ ಮಾಡೇ ಬಿಡ್ತಾನೆ ಅಂತ ಅಂದಾಗ, ಬಿಡ್ತು ಬಿಡ್ತು ಅಂತ ಅನ್ನಿ, ಖಂಡಿತ ಆ ರೀತಿ ಆಗಲ್ಲ, ಭೂಮಿ ಒಪ್ಕೊಳ್ಳಲ್ಲ ಅಂತ ಅನ್ಬೇಕಾದ್ರೆ ನಾನೇ ನೀನು ಅಂದ್ಕೊಂಡೇನು ಪ್ರಯೋಜನ, ಅವರಿಬ್ಬರು ನೋಡು ಎಷ್ಟು ಖುಷಿಯಾಗಿದ್ದಾರೆ, ಯಾವುದಕ್ಕೂ ಹುಷಾರಾಗಿರೋ, ಬರ್ತೀನಿ ಶುಭರಾತ್ರಿ ಅಂತ ಸತ್ಯಣ್ಣ ಹೇಳ್ತಾ ಹೋಗ್ತಾ ಇದ್ರೆ ಇಲ್ಲಿ ಅಜಿತ್ಗೆ ಅವರಿಬ್ಬರು ನೋಡಿ ತುಂಬ ಹೊಟ್ಟೆ ಉರಿತಾ ಇರುತ್ತೆ. ಆಗ ಇನ್ನೊಂದು ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ನೀವು ನನ್ನ ಫ್ರೆಂಡ್ ಅಂತ ಅಂದಮೇಲೆ ನನ್ನ ಮಾತು ಕೇಳಬೇಕಲ್ವಾ ಅಂದಾಗ, ನಿಮ್ಮ ಮಾತು ಕೇಳ್ದಲೆ ಇನ್ನೇನು ಮಾಡ್ತಿದ್ದೀನಿ ಅಂತ ವಂಶಿ ಹೇಳ್ತಾ ಇರ್ತಾನೆ. ತುಂಬ ಬುದ್ಧಿವಂತರ ಥರ ನೀವು ಮಾತಾಡಬೇಡಿ ವಂಶಿಯವರೇ, ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣೆ ನೀವು ಜ್ಯೂಸ್ ಕುಡಿಬೇಕು ಅಂತ ಅಂದಾಗ ಕೊಡಿ ಅಂತ ಅನ್ಬೇಕಾದ್ರೆ ಭೂಮಿ ಇನ್ನೇನು ಜ್ಯೂಸ್ ಕೊಡೋಕೆ ಹೋಗ್ಬೇಕು ಅಷ್ಟೊತ್ತಿಗೆ ಅಜಿತ ಬಂದು ಕಿತ್ಕೊಬಿಡ್ತಾನೆ. ಏನಕ್ಕೆ ಫೋರ್ಸ್ ಮಾಡ್ತೀಯಾ, ನಾನೇ ಕುಡಿತೀನಿ ಅಂದಾಗ, ನಿಮಗೋಸ್ಕರ ಡೈನಿಂಗ್ ಟೇಬಲ್ ಮೇಲೆ ಜ್ಯೂಸ್ ಇಟ್ಟಿದ್ದೀನಿ, ಇದು ವಂಶಿಗೋಸ್ಕರ ಮಾಡ್ಕೊಬಂದಿದ್ದು ಕೊಡಿ ಸಾಹೇಬ್ರೆ ಅಂತ ಅಂದಾಗ, ಪರವಾಗಿಲ್ಲ ಬಿಡು, ಇಷ್ಟ ಇಲ್ಲ ಅಂತಂದರೆ ಫೋರ್ಸ್ ಮಾಡಬಾರ್ದು, ಏನಿವೆ ಏನು ಗೊತ್ತಾ, ನಮ್ಮಿಬ್ಬರ ಆ್ಯನಿವರ್ಸರಿ ನೆನ್ಪಿಟ್ಕೊಂಡು ನಮಗೆ ಈ ಥರ ಖುಷಿ ಕೊಟ್ಟಲ್ಲ, ತುಂಬ thanks, ಅದಕ್ಕೋಸ್ಕರ ನಾನು ಏನಾದರೂ ಕೊಡಲೇಬೇಕು ಅಂದಮೇಲೆ ನಿಮ್ಮ ಮದುವೆನ ನಾವಿಬ್ಬರು ನಿಂತ್ಕೊಂಡು ಮಾಡೇ ಮಾಡ್ತೀವಿ ಅಲ್ವಾ ಭೂಮಿ ಅಂತ ಅಂದಾಗ, ನೀವು ಹೇಳ್ತಾ ಇರೋದೇನೋ ಕರೆಕ್ಟ್ ಇದೆ, ಆದರೂ ಏನೋ ಒಂಥರ ಅನ್ನಿಸ್ತಿದೆ ಅಂತ ಭೂಮಿ ಹೇಳ್ತಾ ಇರಬೇಕಾದ್ರೆ ವಂಶಿ ಹೇಳ್ತಾ ಇರ್ತಾನೆ, ಹೌದು ನೀವಿಬ್ಬರು ಎಷ್ಟು ದಿನ ಅಂತ ಜೊತೆಗಿರೋಕ್ಕಾಗುತ್ತೆ, ನೀವೇ ನಮ್ಮನ್ನು ಮದುವೆ ಮಾಡಿಸಿ ಅಂತ ಅಂದಾಗ ಇವರಿಬ್ಬರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನಂತ ಹೇಳ್ತೆ ಅಂತ ಅಜಿತ್ ಕೇಳ್ತಿರ್ಬೇಕಾದ್ರೆ, ಏನು ಸಾಹೇಬ್ರೆ ನಿಮಗೆ ಗೊತ್ತಿಲ್ವಾ, ನೀವು ಭೂಮಿ ಇನ್ನೂ ಎಷ್ಟು ವರ್ಷ ಅಂತ ಜೊತೆಗಿರ್ತಾರೆ ಹೇಳಿ ಅಂತ ಅಂದಾಗ, ಮನಸ್ಸಲ್ಲಿ ಯೋಚನೆ ಮಾಡ್ಕೋತಾ ಇರ್ತಾನೆ. ಸತ್ಯಣ್ಣ ಏನು ಹೇಳಿಲ್ಲ ಅಂತ ಅಂದಮೇಲೆ ಭೂಮಿ ಹಾಗಾದರೆ ತಮ್ಮ ಕಾಂಟ್ರಾಕ್ಟ್ ವಿಷಯನ ಎಲ್ಲನೂ ಸಹ ವಂಶಿಗೆ ಹೇಳಿದಾಳೆ ಅಂತ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಸಾಹೇಬ್ರೆ ಜ್ಯೂಸ್ ಆದರೂ ಕುಡ್ಕೊಂಡು ಹೋಗಿ ಅಂತ ಭೂಮಿ ಕಿರುತ್ತಾ ಇರ್ತಾಳೆ. ಇನ್ನೊಂದು ಕಡೆ ರೂಮಿಗೆ ಬಂದು ಅಜಿತ್ ತುಂಬ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಭೂಮಿನೂ ಸಹ ಬಂದು ನಿಂತ್ಕೋತಾಳೆ. ಅಲ್ಲ, ನಮ್ಮಿಬ್ಬರು ಮದುವೆ ಕಾಂಟ್ರಾಕ್ಟ್ ವಿಷಯನ ಆ ವಂಶಿ ಯಾಕೆ ಕೇಳಿದೆ, ಅವನು ನನ್ನ ಮುಂದೆ ಹೇಳ್ತಿದ್ದಾನಲ್ಲ, ಇನ್ನು ಎಷ್ಟು ವರ್ಷ ನೀವಿಬ್ಬರು ಜೊತೆಗಿರ್ತೀರೋ ನಾನು ನೋಡ್ತೀನಿ ಅಂತ ಅನ್ನಲ್ಲ, ಇದನ್ನೆಲ್ಲ ಹೇಳೋ ಅವಶ್ಯಕತೆ ಇದೆಯಾ ಅಂತ ಅಂದಾಗ ಖಂಡಿತ ನಾನು ಹೇಳಿಲ್ಲ, ನಮ್ಮಿಬ್ಬರು ಕಾಂಟ್ರಾಕ್ಟ್ ವಿಷಯನ ಅವ್ರಿಗೆ ಯಾಕೆ ಕೇಳಲಿ, ನಾನೇನಷ್ಟು ದಡ್ಡಿನ ಅಂತ ಭೂಮಿ ಜಗಳ ಆಡ್ತಾ ಇರ್ತಾಳೆ. ನನಗೆ ಯಾಕೋ ಆ ರೀತಿ ಅನ್ನಿಸ್ತಿಲ್ಲ, ಖಂಡಿತ ನೀನೇ ಹೇಳಿದೀಯ ಅಂತ ವಾದ ಮಾಡ್ತಾ ಇರ್ತಾನೆ. ಹಾಗೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನಿನಗೆ ಗೊತ್ತಿದ್ದಂಗೆ ನಿನ್ನ ಮನಸ್ಸಲ್ಲಿರೋ ಭಾವನೆ ಎಲ್ಲ ಹೆಂಗೆ ವಂಶಿ ಹೊರಗಡೆ ಹಾಕಿಸ್ತಾ ಅಂತ ಅಂದಾಗ ಭೂಮಿಗೆ ತುಂಬ ಅಂದರೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗಾದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಅಂದಾಗ ನಾನು ಆ ರೀತಿ ಹೇಳಿಲ್ಲ ಅಂತ ವಾದ ಮಾಡಬೇಕಾದ್ರೆ ನಾನು ಕೇಳೋ ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡಿ, ನನ್ನ ಮೇಲೆ ನಂಬಿಕೆ ಇದೆಯೋ ಇಲ್ವಾ ಅಷ್ಟೇ ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಅಜಿತ್ ಹೇಳ್ತಾ ಇರ್ತಾನೆ, ನಂಬಿಕೆ ಇದೆ, ಆದರೆ ತುಂಬ ನಂಬಿಕೆ ನಿನ್ನ ಮೇಲೆ ಇನ್ನೂ ಬಂದಿಲ್ಲ ಅಂತ ಅನ್ಬೇಕಾದ್ರೆ ಭೂಮಿ ಕುಮ್ ತುಂಬ ಕೋಪ ಮಾಡ್ಕೊಂಡು ಅಜಿತ್ ಕೈ ಹಿಡ್ಕೊಂಡು ನಮ್ಮಿಬ್ರು ಕಾಂಟ್ರಾಕ್ಟ್ ವಿಷಯ ಹೇಗೆ ಗೊತ್ತಾಯ್ತು ಅಂತ ವಂಶಿನ ಕೇಳೋಣ ಬನ್ನಿ ಅಂತ ಕರ್ಕೊಂಬರ್ತಾ ಇರ್ತಾಳೆ. ಹೊರಗಡೆ ವಂಶಿ ಯಾರೋ ಜೊತೆ ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಸಾಹೇಬ್ರೆ ಬನ್ನಿ ಕೇಳೋಣ ಅಂತ ಅಂದಾಗ ನಾನು ಬರಲ್ಲ, ನೀನೇ ಹೋಗಿ ಮಾತಾಡು ಅಂತ ಹೇಳ್ತಾ ಇರ್ತಾನೆ. ನಿಮಗೆ ತಾನೇ ಉತ್ತರ ಬೇಕಾಗಿರೋದು ಅಂದಮೇಲೆ ನೀವು ಬನ್ನಿ ಅಂತ ಅಂದಾಗ ಪರವಾಗಿಲ್ಲ ನೀನೇ ಹೋಗಿ ಕೇಳ್ಕೊಬಾ, ನಾನು ನಿನ್ನ ಮಾತು ನಾನು ನಂಬ್ತೀನಿ.
ಹಾಗೆ
ತುಂಬ ಕೋಪ ಮಾಡ್ಕೊಂಡು ವಂಶಿ ಹತ್ರ ಬರ್ತಿರ್ಬೇಕಾದ್ರೆ ವಂಶಿಯವರೇ ಅಂತ ಅಂದಾಗ ಅಜಿತ್ನ ನೋಡ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ, ಏನು ಪಕ್ಷಿಗಳು ಗೂಡು ಬಿಚ್ಚಿ ಬಿಟ್ಬಿಟ್ಟು ಆಚೆ ಬಂದಿದ್ದೇವಲ್ಲ, ಯಾಕೆ ನಿದ್ದೆ ಬರ್ತಿಲ್ವಾ ಅಂತ ಅಂದಾಗ ನಿಮ್ಮಿಂದ ನಮ್ಮ ನಿದ್ದೆನೇ ಹಾಳಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಏನಾಯಿತು ಅಂತ ಅಂದಾಗ ನಮ್ಮ ಸಾಹೇಬ್ರ ಹತ್ರ ನೀವು ಏನಕ್ಕೆ ಆ ಥರ ಮಾತಾಡಿದ್ರಿ ಅಂತ ಅಂದಾಗ ನಾನೇನಂದೆ, ಮೊದಲು ನಾನೇನೋದು ನಿಮಗೆ ಗೊತ್ತಲ್ವ ಮೇಡಮ್, ಸರಿಯಾಗಿ ಮಾತಾಡಿ, ಏನು ಹೇಳ್ತಿದ್ದೀರಾ ಅಂತ ನನಗೂ ಅರ್ಥ ಆಗೋ ರೀತಿ ಹೇಳಿ ಅಂತ ಕೇಳ್ತಾ ಇರ್ತಾನೆ.
ಅಲ್ಲ.
ವಂಶಿಯವರೇ, ಸಾಹೇಬ್ರಿಗೆ ಯಾಕೆ ನೀವು ಇನ್ನೂ ಎಷ್ಟು ದಿನ ಅಂತ ಜೊತೆಗಿರ್ತೀರೋ ನನಗಂತೂ ಗೊತ್ತಿಲ್ಲ ಅಂತ ಯಾಕೆ ಆ ಮಾತಂದ್ರಿ ಅಂತ ಅಂದಾಗ ನಿಮಗೇನಾದರೂ ನಮ್ಮ ಮದುವೆ ವಿಷಯ ಗೊತ್ತಾ ಅಂದಾಗ ಅಲ್ಲ, ಕಾಮನಾಗಿ ಒಂದು ವರ್ಷಕ್ಕೋ ಎರಡು ವರ್ಷಕ್ಕೋ ಮದುವೆ ಆಗ್ತಾರೆ, ಜೊತೆಗೆ ಡೈವರ್ಸ್ ಬೇರೆ ಆಗುತ್ತೆ, ನೀವೇನಾದರೂ ಆ ಥರ ವಿಷಯದಲ್ಲಿ ಮದುವೆ ಆಗಿದ್ದೀರಾ, ಕಾಂಟ್ರಾಕ್ಟ್ ಏನಾದ್ರು ಆಗಿದ್ದೀರಾ ಇಲ್ಲ ತಾನೇ ಅಂತ ಅಂದಾಗ ಇವರಿಬ್ರಿಗೂ ಶಾಕ್ ಆಗ್ತಿರುತ್ತೆ. ಒಂದು ವೇಳೆ ಆ ರೀತಿ ನೀವೇನಾದರೂ ಆಗಿದ್ರೆ ಹೆಂಗು ಡೈವರ್ಸ್ ಹೋದ್ಮೇಲೆ ನಾನು ನಿಮಗೆ ತಾಳಿ ಕಟ್ಟಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಜೇಬಲ್ಲೇ ತಾಳಿ ಇಟ್ಕೊಂಡಿದ್ದೀನಿ ಅಂತ ಅಂದಾಗ ಅಜಿತ್ಗೆ ತುಂಬ ಶಾಕ್ ಆಗ್ತಿರುತ್ತೆ, ಭೂಮಿಗೂ ಸಹ ತುಂಬ ಶಾಕ್ ಆಗ್ತಿರುತ್ತೆ. ಅಷ್ಟೊತ್ತಿಗೆ ಈ ಕಡೆ ವಂಶಿ ನಗಾಡ್ತಾ ಇರ್ತಾನೆ. ಅಲ್ಲ ಇದಕ್ಕೆಲ್ಲ ಸೀರಿಯಸ್ ಆಗಿ ಅನ್ಕೋಬಿಟ್ರಾ, ನಾನೇನೋ ತಮಾಷೆಗೆ ಅಂತ ಅಂದೆ ಅಂದಾಗ ಏನಕ್ಕೆ ಇಂಥ ಟೈಮಲ್ಲೆಲ್ಲ ಜೋಕ್ ಮಾಡ್ತೀರಾ ಅಂತ ಭೂಮಿ ಬೈತಾ ಇರ್ತಾಳೆ. ಮತ್ತು ಇನ್ನೇನು ಅಪರಿಚಿತ ವ್ಯಕ್ತಿ ನಾನು, ಗಂಡ ಹೆಂಡ್ತಿ ಸಂಬಂಧನೇ ಎಷ್ಟು ಜನ ಕಳ್ಕೊತಾರೆ ಅಂದಮೇಲೆ ನನ್ನ ಮದುವೆನ ಮುಂದೆ ನಿಂತು ಮಾಡ್ತೀನಿ ಅಂತ ನೀವಿಬ್ಬರು ಪ್ರಾಮಿಸ್ ಮಾಡಿದ್ದೀರಲ್ಲ, ಎಲ್ಲಿವರೆಗೂ ಇರ್ತೀರಾ ಅಂತ ಕೇಳಿದೆ. ಆ ಅರ್ಥದಲ್ಲಿ ತಪ್ಪಾಗಿ ತಿಳ್ಕೊಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.